ನಮಸ್ಕಾರ ಸ್ನೇಹಿತರೆ, ನಾನು ಕಾರ್ಬಲ್ಲಿ ಜಗದೀಶ್. ಸ್ನೇಹಿತರೆ ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ದೇಶದ ಎಲ್ಲ ಜನಗಳಿಗೂ ಒಂದು ಒಳ್ಳೆ ಗುಡ್ ನ್ಯೂಸ್ ಒಂದನ್ನು ಕೇಂದ್ರ ಸರ್ಕಾರದಿಂದ ಕೊಟ್ಟಿದ್ದಾರೆ. ಆ ಏನು ಆ ನ್ಯೂಸ್ ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹೌದು ಸ್ನೇಹಿತರೆ, ನೋಡಿ, ಕೇಂದ್ರ ಸರ್ಕಾರದಿಂದ ಈಗ ಎಲ್ಲರಿಗೂ ಪ್ರತಿ ತಿಂಗಳು ಐದು ಸಾವಿರದವರೆಗೂ ನೀವು ಹಣ ಪಡ್ಕೋಬೋದು. ಅದು ಒಂದು ತಿಂಗಳು ಎರಡು ತಿಂಗಳಲ್ಲ, ಜೀವನ ಪೂರ್ತಿ ಈ ಹಣ ಪಡ್ಕೋಬೋದು ಸ್ನೇಹಿತರೆ. ಹೌದು ಸ್ನೇಹಿತರೆ, ಪ್ರತಿ ತಿಂಗಳು ಐದೈದು ಸಾವಿರ ನೀವು ಹಣ ಪಡ್ಕೋಬೋದು. ಈ ಹಣ ಪಡ್ಕೋಬೇಕಂದ್ರೆ ನೀವು ಎಲ್ಲಿ ಅರ್ಜಿ ಸಲ್ಲಿಸಬೇಕು, ಹೇಗೆ ಇದು ಮಾಡಬೇಕು ಅನ್ನೋದು ಫುಲ್ ಡೀಟೇಲ್ಸು ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ ಸ್ನೇಹಿತರೆ, ಹಾಗಿದ್ರೆ ವಿಡಿಯೋಗೆ ಹೋಗೋಕೆ ಮೊದಲು ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿ ಮತ್ತು ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಬನ್ನಿ ಸ್ನೇಹಿತರೆ, ಹಾಗಿದ್ರೆ ನೋಡಿ, ಪ್ರತಿ ತಿಂಗಳು ಐದು ಸಾವಿರ ನಿಮ್ಮ ಖಾತೆಗೆ ಬರುತ್ತೆ. ಐದು ಸಾವಿರನೇ ಬರುತ್ತಾ ಇಲ್ಲ ಅದಕ್ಕಿಂತ ಕಡಿಮೆ ಬರುತ್ತಾ ಜಾಸ್ತಿ ಬರುತ್ತಾ ಅಂತ ನೋಡೋದಾದರೆ ನಿಮಗೆ ಮಿನಿಮಮ್ ಒಂದು ಸಾವಿರದಿಂದ ಐದು ಸಾವಿರದವರೆಗೂ ನೀವು ಈ ಸ್ಕೀಮಲ್ಲಿ ಹಣ ತಗೋಬೋದು. ಹೌದು ಸ್ನೇಹಿತರೆ, ನಿಮಗೆ ಒಂದು ಸಾವಿರ ಬೇಕಾದರೆ ಒಂದು ಸಾವಿರ ತಗೋಬೋದು, ಎರಡು ಸಾವಿರ ಬೇಕಾದರೆ ಎರಡು ಸಾವಿರ, ಮೂರು ಸಾವಿರ, ನಾಲ್ಕು ಸಾವಿರ, ಐದು ಸಾವಿರದವರೆಗೂ ಪ್ರತಿ ತಿಂಗಳು ನೀವು ಹಣ ತಗೋಬೋದು ಸ್ನೇಹಿತರೆ. ಹೌದು, ಹಾಗಿದ್ರೆ ನೀವು ಎಲ್ಲಿ ಅರ್ಜಿ ಸಲ್ಲಿಸಬೇಕು, ಈ ಹಣ ಪಡಿಬೇಕಾದ್ರೆ ಏನು ಮಾಡಬೇಕು ಅಂತ ಅನ್ನೋದು ನೋಡೋದಾದ್ರೆ ಸ್ನೇಹಿತರೆ, ಮತ್ತೆ ಸ್ವಲ್ಪ ಜನ ಕೇಳ್ತಾ ಇರ್ಬೋದು, ಇದು ಎಲ್ಲ ವರ್ಗದವ್ರಿಗೂ ಸೇರುತ್ತಾ ಇಲ್ಲ ಬರೀ ಎಸ್ ಸಿ ಎಸ್ ಟಿ ಮತ್ತು ಒ ಬಿ ಸಿ ಅವ್ರಿಗೆ ಮಾತ್ರ ಸೇರುತ್ತಾ ಅಂತ ಅಂದ್ಬಿಟ್ಟು. ಇಲ್ಲ ಸ್ನೇಹಿತರೆ, ನೋಡಿ, ಈ ಯೋಜನೆಯಲ್ಲಿ ಎಲ್ಲ ಪ್ರತಿಯೊಬ್ಬ ಫಲಾನುಭವಿಗಳು ಈ ಯೋಜನೆಯನ್ನು ಪಡ್ಕೋಬೋದು. ಇದರಲ್ಲಿ ಯಾವುದೇ ಧರ್ಮ ಜಾತಿ ಏನು ಇಲ್ದಿರ ಪ್ರತಿಯೊಬ್ಬರಿಗೂ ಪ್ರತಿ ತಿಂಗಳು ಒಂದು ಸಾವಿರದಿಂದ ಐದು ಸಾವಿರದವರೆಗೂ ನಿಮ್ಮ ನಿಮ್ಮ ಖಾತೆಗಳಿಗೆ ಹಣ ಜಮೆ ಮಾಡ್ತೀವಿ ಅಂತ ಅಂದ್ಬಿಟ್ಟು ಕೇಂದ್ರ ಸರ್ಕಾರದಿಂದ ಮಾಹಿತಿ ಕೊಟ್ಟಿದ್ದಾರೆ. ಹಾಗಿದ್ರೆ ಬನ್ನಿ ಸ್ನೇಹಿತರೆ, ನೋಡಿ, ಯಾರೆಲ್ಲ ಎಲ್ಲಿ ಹೋಗಿ ನೀವು ಅರ್ಜಿ ಸಲ್ಲಿಸಬೇಕು, ಈ ಅರ್ಜಿ ಸಲ್ಲಿಸೋದ್ರಿಂದ ಎಲ್ಲಿ ಯಾವಾಗ ನಿಮ್ಮ ಖಾತೆಗೆ ಹಣ ಬರುತ್ತೆ, ಎಷ್ಟೆಷ್ಟು ಹಣ ಬರುತ್ತೆ ಅನ್ನೋದ್ರ ಬಗ್ಗೆ ಫುಲ್ ಡೀಟೇಲ್ಸು ನಾನು ಈಗ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನೋಡಿ ಸ್ನೇಹಿತರೆ, ಈಗ ರಾಜ್ಯ ಸರ್ಕಾರದಿಂದ ಗೃಹಲಕ್ಷ್ಮಿ ಯೋಜನೆಯಿಂದ ಪ್ರತಿ ಮಹಿಳೆಯರ ಫಲಾನುಭವಿ ಮಹಿಳೆಯರಿಗೆ ಪ್ರತಿ ತಿಂಗಳು ಎರಡೆರಡು ಸಾವಿರ ಅಂತಂದ್ಬಿಟ್ಟು ಹಣ ಹಾಕ್ತಾ ಇದ್ದಾರೆ. ಆದರೆ ಈ ಹಣ ಎಷ್ಟು ದಿನವರೆಗೂ ಹಾಕ್ತಾರೋ ಎಷ್ಟು ದಿನವರೆಗೂ ನಿಲ್ಲಿಸ್ತಾರೋ ಅಂತ ಗೊತ್ತಿಲ್ಲ ಯಾರಿಗೂ. ಆದರೆ ಮುಂದಿನ ಸರ್ತಿ ಏನಾದರೂ ಸರ್ಕಾರ ಏನಾದರೂ ಚೇಂಜ್ ಆದರೆ ಈ ಯೋಜನೆ ಸ್ಟಾಪ್ ಆಗೋ ಸಾಧ್ಯತೆ ಕೂಡ ಇರ್ತೈತೆ. ಆ ಕಾರಣದಿಂದ ನೋಡಿ, ಇದೇ ಥರ ಯೋಜನೆಯಾಗಿ ಕೇಂದ್ರ ಸರ್ಕಾರದಿಂದ ಕೂಡ ಪ್ರತಿಯೊಬ್ಬರಿಗೂ ಎಲ್ಲರಿಗೂ ಮಹಿಳೆಯರು ಮತ್ತು ಗಂಡಸರನ್ನು ಭೇದ ಭಾವ ಇಲ್ಲದೆ ಎಲ್ಲರಿಗೂ ಪ್ರತಿ ತಿಂಗಳು ಐದು ಸಾವಿರ ಹಣ ನಿಮಗೆ ಜೀವನ ಪೂರ್ತಿ ಕೊಡೋ ಯೋಜನೆಯೊಂದನ್ನು ತಗೊಬಂದಿದ್ದಾರೆ ಸ್ನೇಹಿತರೆ. ಹೌದು ನೋಡಿ, ಕೇಂದ್ರ ಸರ್ಕಾರದಿಂದ ನರೇಂದ್ರ ಮೋದಿಜಿಯವರು ಯಾವುದೇ ಕೊಡುಗೆ ತಗೊಬಂದರು ಅವರು ಮಧ್ಯದಲ್ಲಿ ನಿಂತೋಗೋ ಥರ ಸ್ಕೀಮ್ಗಳು ತಗೊಬರೋದಿಲ್ಲ. ಅವರು ಪ್ರತಿಯೊಬ್ಬರಿಗೂ ಜೀವನ ಪರ್ಯಂತ ಯೋಜನೆ ಸಿಗಬೇಕು ಅನ್ನೋ ಕಾರಣದ ಉದ್ದೇಶದಿಂದ ಈ ಯೋಜನೆಯನ್ನು ತಗೊಬಂದಿದ್ದಾರೆ ಸ್ನೇಹಿತರೆ. ಹಾಗಿದ್ರೆ ಬನ್ನಿ, ನೀವು ನೋಡಿ, ಈಗ ಐದು ಸಾವಿರ ಹಣ ಪಡಿಬೇಕಾದ್ರೆ ಏನು ಮಾಡಬೇಕು ಅಂತ ನೋಡೋದಾದರೆ, ಮುಖ್ಯವಾಗಿ ನಿಮ್ಮ ಹತ್ರ ಆಧಾರ್ ಕಾರ್ಡ್ ಇರಬೇಕು ಮತ್ತು ಪ್ಯಾನ್ ಕಾರ್ಡ್ ಇರಬೇಕು ಸ್ನೇಹಿತರೆ. ಹೌದು ನೋಡಿ, ಆಧಾರ್ ಕಾರ್ಡ್ ಇದ್ದರೆ ಸಾಕು ನಿಮ್ಮ ಹತ್ರ. ಆಧಾರ್ ಆಧಾರ್ ಕಾರ್ಡು ಪ್ಯಾನ್ ಕಾರ್ಡ್ ಇದ್ದರೆ ಸಾಕು ನಿಮ್ಮ ಹತ್ರ, ಪ್ರತಿ ತಿಂಗಳು ನಿಮಗೆ ಐದು ಸಾವಿರ ಹಣ ನೀವು ಪಡ್ಕೋಬೋದು ಸ್ನೇಹಿತರೆ. ಹೇಗೆ ಅಂತ ನೀವು ಅರ್ಜಿ ಎಲ್ಲಿ ಸಲ್ಲಿಸಬೇಕು ಈ ಹಣ ಪಡಿಬೇಕಾದ್ರೆ ಅಂತ ನೋಡೋದಾದರೆ ಸ್ನೇಹಿತರೆ, ನೀವು ಯಾವುದೇ ನ್ಯಾಷನಲೈಸ್ ಬ್ಯಾಂಕು ಇಲ್ಲ ಪ್ರೈವೇಟ್ ಬ್ಯಾಂಕ್ಗಳಲ್ಲಾದರೂ ಪರವಾಗಿಲ್ಲ, ನೀವು ಅಲ್ಲಿ ಹೋಗಿ ನೀವು ಕೇಳಿದ್ರೆ ನಿಮ್ಮ ಅರ್ಜಿ ಸಲ್ಲಿಸಬೇಕು, ನಾವು ಪ್ರತಿ ತಿಂಗಳು ಮೂರು ಸಾವಿರ, ನಾಲ್ಕು ಸಾವಿರ ಇಲ್ಲ ಐದು ಸಾವಿರ ಹಣ ಪಡಿಬೇಕಾದ್ರೆ ಏನು ಮಾಡಬೇಕು ಅಂತ ಅಂದ್ಬಿಟ್ಟು ನೀವು ಕೇಳಿ, ನೀವು ಯಾವುದೇ ಬ್ಯಾಂಕಲ್ಲಿ ಹೋಗಿ ಕೇಳಿದ್ರು ನಿಮಗೆ ಈ ಯೋಜನೆಯ ಬಗ್ಗೆ, ಈ ಅರ್ಜಿ ಬಗ್ಗೆ ಫುಲ್ ಡೀಟೇಲ್ಸು ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ಹೌದು ಸ್ನೇಹಿತರೆ, ನೋಡಿ, ನೀವು ಐದು ಸಾವಿರ ರೂಪಾಯಿ ಹಣ ಪಡಿಬೇಕಾದ್ರೆ ಮಾಡಬೇಕಾಗಿರೋದು ನೀವು ಆಧಾರ್ ಕಾರ್ಡ್ ಜೊತೆಗೆ ನಿಮ್ಮ ಪ್ಯಾನ್ ಕಾರ್ಡ್ ಇಟ್ಕೊಂಡು ನಿಮಗೆ ಒಂದು ಬ್ಯಾಂಕಲ್ಲಿ ಅಕೌಂಟ್ ಇರಬೇಕು. ನಿಮ್ಮ ಬ್ಯಾಂಕಲ್ಲಿ ಯಾವ ಬ್ಯಾಂಕಲ್ಲಿ ನೀವು ಅಕೌಂಟ್ ಇಟ್ಕೊಂಡಿದ್ದೀರಾ ಆ ಬ್ಯಾಂಕಿಗೆ ಹೋಗಿ ನೀವು ಅಟಲ್ ಪೆನ್ಷನ್ ಯೋಜನಾ ಅಪ್ಲಿಕೇಶನ್ ಹಾಕಬೇಕು ಅಂತ ಹೇಳಿದ್ರೆ ಪೂರ್ತಿ ಡೀಟೇಲ್ಸು ಅವರೇ ಕೊಟ್ಟು ನಿಮಗೆ ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ನೋಡಿ, ಈ ಯೋಜನೆಯಲ್ಲಿ ಯಾರೆಲ್ಲ ಅರ್ಜಿ ಸಲ್ಲಿಸ್ಬೋದು ಅಂತ ನೋಡೋದಾದರೆ ಇಪ್ಪತ್ತು ವರ್ಷ ಮೇಲ್ಪಟ್ಟವರು ಮತ್ತು ನಲವತ್ತು ವರ್ಷ ಕೆಳಗಡೆ ಇರುವವರು ಪ್ರತಿಯೊಬ್ಬರು ಭಾರತೀಯ ಮಹಿಳೆಯರು ಆಗಿರ್ಬೋದು, ಪುರುಷರು ಆಗಿರ್ಬೋದು, ಎಲ್ಲರೂ ಈ ಯೋಜನೆಗೆ ಅರ್ಜಿ ಸಲ್ಲಿಸ್ಬೋದು. ನೀವು ಈಗಲೇ ನಿಮ್ಮ ಅಕೌಂಟ್ ಇರುವ ಬ್ಯಾಂಕ್ಗೆ ಹೋಗಿ ಅವ್ರ ಹತ್ರ ಅಟಲ್ ಪೆನ್ಷನ್ ಯೋಜನಾ ಅರ್ಜಿ ಸಲ್ಲಿಸಬೇಕಾದ್ರೆ ಏನು ಮಾಡಬೇಕಂತ ಕೇಳಿ ಫುಲ್ ಡೀಟೇಲ್ಸು ಬ್ಯಾಂಕ್ ಅವರೇ ತಿಳಿಸ್ಕೊಡ್ತಾರೆ. ಹೌದು ನೋಡಿ, ನಿಮಗೆ ಈಗ ಅಟಲ್ ಪೆನ್ಷನ್ ಯೋಜನೆ ಪಡಿಬೇಕಾದ್ರೆ ನಿಮಗೆ ಇಪ್ಪತ್ತು ವರ್ಷ ಮೇಲೆ ಇರಬೇಕು, ನಲ್ವತ್ತು ವರ್ಷದವರೆಗೆ ಇರಬೇಕು. ಪ್ರತಿ ತಿಂಗಳು ನೀವು ಇಪ್ಪತ್ತು ವರ್ಷದಿಂದ ನಲ್ವತ್ತು ವರ್ಷದವರೆಗೆ ನೀವು ಐದು ಸಾವಿರ ನಿಮ್ಗೆ ಬೇಕಾದರೆ ಐದು ಸಾವಿರ, ಮೂರು ಸಾವಿರ ಬೇಕಾದರೆ ಮೂರು ಸಾವಿರ, ಎರಡು ಸಾವಿರ ಬೇಕಾದರೆ ಎರಡು ಸಾವಿರ, ಆ ಥರ ಮಿನಿಮಮ್ ಒಂದು ಸಾವಿರದಿಂದ ಐದು ಸಾವಿರವರೆಗೂ ನೀವು ಪೆನ್ಷನ್ ತಗೋಬೋದು. ಇದು ಅರವತ್ತು ವರ್ಷ ಮೇಲ್ಪಟ್ಟ ಮೇಲೆ ಜೀವನ ಪರ್ಯಂತ ಜೀವನ ಇರೋವರೆಗೂ ನಿಮ್ಮ ಅಮೌಂಟ್ ಬರುತ್ತೆ ನಿಮ್ಮ ಖಾತೆಗೆ. ನಂತರ ನೋಡಿ ಸ್ನೇಹಿತರೆ, ಸತ್ತ ಮೇಲೆ ಕೂಡ ಫಲಾನುಭವಿಯ ಮನೆಯವರಿಗೆ ಸ್ವಲ್ಪ ಸೆಟಲ್ಮೆಂಟ್ ಅಮೌಂಟ್ ಅಂತ ಕೂಡ ರ ಕೇಂದ್ರ ಸರ್ಕಾರದಿಂದ ಹಣ ಬಿಡುಗಡೆ ಮಾಡ್ತಾರೆ. ಹಾಗಿದ್ರೆ ನೋಡಿ, ನೀವು ಎಷ್ಟು ಹಣ ಪಡಿಬೋದು ಅಂದರೆ ನೀವು ಹದಿನೆಂಟು ವಯಸ್ಸಿನ ಇಪ್ಪತ್ತು ವಯಸ್ಸಿನವರಾಗಿದ್ದರೆ ಎಷ್ಟು ಕಟ್ಟಬೇಕು, ಮೂವತ್ತು ವಯಸ್ಸಿನವರಾದರೆ ಎಷ್ಟು ಕಟ್ಟಬೇಕಂತ ಫುಲ್ ಡೀಟೇಲ್ಸು ಈಗ ನಾನು ನಿಮಗೆ ಇಲ್ಲಿ ಚಾರ್ಟ್ ಹಾಕ್ತೀನಿ, ಇದರಲ್ಲಿ ನೋಡಿಕೊಂಡು ನೀವು ತಿಳ್ಕೊಬೋದು ಸ್ನೇಹಿತರೆ. ನೋಡಿ ಸ್ನೇಹಿತರೆ, ನೀವು ಯಾರೆಲ್ಲ ಅರವತ್ತು ವರ್ಷ ಆದಮೇಲೆ ಪೆನ್ಷನ್ ತಗೋಬೇಕು ಅಂದ್ಕೊಂಡಿದ್ದೀರೋ ನೀವೆಲ್ಲರೂ ಈ ಅರ್ಜಿಯನ್ನು ಹಾಕ್ಬೋದು. ನಿಮ್ಮ ಬ್ಯಾಂಕ್ಗೆ ಹೋಗಿ ನೀವು ಅರ್ಜಿ ಸಲ್ಲಿಸ್ಬೋದು. ನಿಮ್ಮ ಕೈಯಲ್ಲಿ ಎಷ್ಟು ನಿಮ್ಮ ಅನುಕೂಲ ಆಗುತ್ತಾ ಕಟ್ಟೋದಕ್ಕೆ ಅಷ್ಟನ್ನು ನೋಡಿಕೊಂಡು ನೀವು ಪ್ರತಿ ತಿಂಗಳು ಈ ಹಣ ಕಟ್ಕೊ ಬಂದರೆ ಬ್ಯಾಂಕಲ್ಲಿ ನಿಮಗೆ ಅರವತ್ತು ವರ್ಷ ಆದಮೇಲೆ ನೋಡಿ ಯಾರ ಹತ್ರನೂ ಕೈ ಚಾಚದಂಗೆ ಹಣ ತಗೋಬೋದು ಸ್ನೇಹಿತರೆ. ಹೌದು ಸ್ನೇಹಿತರೆ, ನೋಡಿ ಈ ಚಾರ್ಟಲ್ಲಿ ಫುಲ್ ಡೀಟೇಲ್ಸು ಇಲ್ಲಿದೆ. ಈಗ ನಾನು ನಿಮಗೆ ನೋಡಿ ಚಾರ್ಟ್ ನೋಡ್ತಾ ಇದ್ದೀರಾ, ಇದರಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ ಸ್ನೇಹಿತರೆ, ಹದಿನೆಂಟನೇ ವರ್ಷದವರಾಗಿದ್ದರೆ ನೀವು ಪ್ರತಿ ತಿಂಗಳು ಇನ್ನೂರ ಹತ್ತು ರೂಪಾಯಿ ಕಟ್ಟಿದ್ರೆ ಸಾಕು, ನಿಮಗೆ ಅರವತ್ತು ವರ್ಷ ಆದಮೇಲೆ ಪ್ರತಿ ತಿಂಗಳು ಐದು ಸಾವಿರ ಬರುತ್ತೆ. ಅದೇ ನೀವು ನೋಡಿ, ಹದಿನೆಂಟು ವರ್ಷದವರು ಇನ್ನೂರತ್ತು ಕಟ್ಟೋಕ್ಕಾಗಲ್ಲ ನಮ್ಮ ಕೈಲಂದರೆ ಕೇವಲ ನಲವತ್ತೆರಡು ರೂಪಾಯಿಂದ ಸ್ಟಾರ್ಟ್ ಮಾಡ್ಕೊಂಡು ನೀವು ನಲವತ್ತೆರಡು ರೂಪಾಯಿ ಕಟ್ಟಿದ್ರೆ ಒಂದು ಸಾವಿರ ಬರ್ತದೆ. ನಲವತ್ತ ಎಂ ಎಂಬತ್ನಾಲ್ಕು ರೂಪಾಯಿ ಕಟ್ಟಿದ್ರೆ ಎರಡು ಸಾವಿರ ಬರುತ್ತೆ ಸ್ನೇಹಿತರೆ. ಇದೇ ಥರ ನೋಡಿ, ನೀವು ನಲ್ವತ್ತು ವರ್ಷದವರಾಗಿದ್ದರೆ ನೀವು ಪ್ರತಿ ತಿಂಗಳು ಸಾವಿರದ ನಾನ್ನೂರ ಐವತ್ನಾಲ್ಕು ರೂಪಾಯಿ ಕಟ್ಟಿದ್ರೆ ನಿಮಗೆ ಐದು ಸಾವಿರ ಸಿಗುತ್ತೆ ಸ್ನೇಹಿತರೆ. ಈ ಚಾರ್ಟ್ ನೋಡ್ಕೊಳ್ಳಿ ನೀವು. ಎಲ್ಲರಿಗೂ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಎಷ್ಟೆಷ್ಟಾಗುತ್ತೋ ನೀವು ಕಟ್ಕೊಂಡು ಈ ಯೋಜನೆಯನ್ನು ಪೂರ್ತಿ ಪಡ್ ಪಡ್ಕೊಳ್ಳಿ ಸ್ನೇಹಿತರೆ. ನೋಡಿ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಈ ಸ್ಕೀಮ್ ಬೇಕಾದವರು ನಿಮ್ಮ ಅಕೌಂಟ್ ಬ್ಯಾಂಕ್ ಅಕೌಂಟ್ಗೆ ಹೋಗಿ, ಬ್ಯಾಂಕ್ಗೆ ಹೋಗಿ ಸರ್ಚ್ ಮಾಡ್ಕೊಳ್ಳಿ. ನಿಮಗೆ ಅವರು ಫುಲ್ ಡೀಟೇಲ್ಸು ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ಆಟೋಮೆಟಿಕ್ಕಾಗಿ ಪ್ರತಿ ತಿಂಗಳು ನಿಮ್ಮ ಅಕೌಂಟಿಂದನೇ ಕಟ್ಟಾಗ್ತಾ ಇರುತ್ತೆ. ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.